ಪತ್ರಿಕಾಗೋಷ್ಠಿ ಮಾಡಿದರು. ಒಂದು ನಿಮಿಷ, ಆಗಸ್ಟ್ 15 ಒಂದು ಪತ್ರಿಕಾಗೋಷ್ಠಿ ಮಾಡಿದರು ಜಿಲ್ಲಾ ಸಚಿವರು, ತಾವೆಲ್ಲರೂ ಇದ್ರಿ. ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತಾಡಲಿ, ಯಾಕೆಂದರೆ ಜಿಲ್ಲಾಧಿಕಾರಿಗಳನ್ನ ಕೂರಿಸ್ಕೊಂಡಿದ್ದಾರೆ, SP ಕೂರಿಸ್ಕೊಂಡಿದ್ದಾರೆ, ಕಮಿಷನರನ್ನು ಕೂರಿಸ್ಕೊಂಡಿದ್ದಾರೆ. ಇವರು ಜಿಲ್ಲಾ ಆಡಳಿತವನ್ನು ಕೂರಿಸ್ಕೊಂಡು ರಾಜಕೀಯ ಭಾಷಣ ಮಾಡಿ GM Siddesh ಅವರು ಅವನು ಇವನು ಅಂತಕ್ಕಂಥದ್ದು ಏನು? ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ SPಗಳಿಗೆ ಅವ್ರಿಗಾದರೂ ತಿಳುವಳಿಕೆ ಬೇಡವಾ? ರಾಜಕೀಯ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ, ನಾವು ಎದ್ದೋಗ್ಬೇಕು ಅಂತಕ್ಕಂಥದ್ದು ಬೇಡವಾ? ಆ SP ಅವ್ರು ಮಾಡೋದು ನೋಡಿಬಿಟ್ರಂತೂ ಒಬ್ಬ ಶಾಸಕರು ಸಭೆಗೆ ಹೋದರೆ ಮುಖ ತಿರ್ಸ್ಕೊಂಡು ಕೂತ್ಕೊಳ್ತಾರೆ. ಅದೇ ಶಾಮನೂರು ಮಂತಂದವರು ಒಂದೊಂದು ಗಂಟೆ ಗೇಟಲ್ಲಿ ನಿಂತ್ಕೊಂಡು ಕಾದು ಅವ್ರು ಬಂದಿದ್ದನ್ನು ಸೇಮ್ ಅವ್ರ ಮನೆ ಪೊಮೇರಿಯನ್ ನಾಯಿ ಥರ ವರ್ತನೆ ಮಾಡ್ತಾರೆ. ಹರಿಹರದಲ್ಲಿ ನನ್ನನ್ನು ಕೂತಿದ್ರು ಕೂಡ ಯಾವುದೋ ಕಡೆ ನೋಡ್ಕೊಂಡು ಬಂದು ಮುಖ ಆ ಕಡೆ ತಿರ್ಸ್ಕೊಂಡು ಕೂರ್ಲೋ ಬೇಡ ಅಂತೇಳಿ ಇಲ್ಲಿ ಕೂತರು. ಅದೇ ಹರಿಹರದ ಅದೇ ಗಾಂಧಿ ಮೈದಾನದಲ್ಲಿ ಪ್ರಭಾ ಮಲ್ಲಿಕಾರ್ಜುನ್ ಲೋಕಸಭಾ ಸದಸ್ಯರು ಬರ್ತಾರೆ ಅಂತೇಳಿ ಅರ್ಧ ಗಂಟೆ ಉರಿ ಬಿಸಿಲಲ್ಲಿ ನಿಂತಿದ್ದಾರೆ. ಯಾವಾಗೂ ತಡವಾಗಿ ಬರೋದು ಅವ್ರ ಪದ್ಧತಿ, ಅವ್ರ ಮಂತನದ ಗುಣ ಅದು, ಅವ್ರ ಮಂತನದ ಗುಣ. ಪಾಪ ಜನ ಅವ್ರ ಶ್ರೀಮಂತಿಗೋಸ್ಕರ ಕಾಯ್ತಾರೆ. ಮೊನ್ನೆ ಸೆಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ಒಂದು ಫಂಕ್ಷನ್ ಇತ್ತು, ಮಕ್ಕಳನ್ನು 10:30ಗೆ ಬಿಸಿಲಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಯಾವತ್ತೂ ಇಲ್ಲದ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಮಾತಾಯಿ 12 ಕಾಲಿಗೆ ಬಂದರು.